ಇವತ್ತು ನಮಗೆ ಒಂದು ಬಹಳ ಖುಷಿ ದಿನ. ಏನಂದರೆ ನಮ್ಮ ಹಳ್ಳಿಕರನ್ನ ವರ್ತೂರ್ ಸಂತೋಷ್ ಅನ್ನೊಂದು ಹುಟ್ಟು ಹಬ್ಬದ ದಿನ. ನಾನು ಇವತ್ತು ಪರ್ಸ್ನಲ್ ಆಗಿ ಮಂಗಳೂರಿಂದ ವರ್ತೂರಿಗೆ ಬಂದಿದ್ದೀನಿ. ಯಾಕಂದರೆ ಆ ಪ್ರೀತಿಗೆ, ಆ ಒಂದು ನಮ್ಮ ಹಳ್ಳಿಕರನ್ನ ಕೊಟ್ಟಂಥ ನಮಗೆ ಪ್ರೀತಿ. ಬಿಗ್ ಬಾಸ್ ಒಳಗಡೆ ನಾವು ಬ್ರದರ್ ಥರ ಇದ್ವಿ. ನಾವಿಬ್ಬರು ಒಂದು ಬಾಂಡಿಂಗ್ ಯಾವ ಥರ ಇತ್ತು ಅಂದರೆ, ನಾವು ಹೊರಗಡೆ ಬಂದರೆ ಎಷ್ಟೇ ವರ್ಷ ಆಗಲಿ, ನಾವು ಹೊರಗಡೆ ಬಂದಮೇಲೆ ಒಟ್ಟಿಗಿರೋದು ಅನ್ನೋ ಒಂದು ಮಾತು ಕೊಟ್ಟಿದ್ವಿ ಇಬ್ಬರೂ. ಮಂಗಳೂರಾಗಲಿ ಬೆಂಗಳೂರಾಗಲಿ ಎಲ್ಲೇ ಇದ್ರೂ ಯಾ ಯಾವ ಟೈಮ್ ಆಗಲಿ ನಮ್ಮ ಹುಟ್ಟುಹಬ್ಬಕ್ಕೆ ನಾವು ಬರ್ತೀವಿ. ಅಥವಾ ಹುಟ್ಟುಹಬ್ಬ ಅಂತಲ್ಲ, ಏನೇ ಒಂದು ಕೆಲಸ ಕಾರ್ಯಗಳಾಗಲಿ ಅವರು ಎಲ್ಲೆಲ್ಲಿ ಓಡಾಡ್ತಾ ಇರ್ತಾರೆ, ಬೆಂಗಳೂರು, ಮಂಗಳೂರು, ತುಮಕೂರು ಎಲ್ಲಿ ಅಂತಲೇ ಗೊತ್ತಾಗ್ತಿರಲ್ಲ.
ಹೌದು
ಬಟ್ ಹಳ್ಳಿಕರ ನನಗೆ ನಾನು ಕೊಡುವಂಥ ಒಂದು ರೆಸ್ಪೆಕ್ಟೇ ಬೇರೆ, ಒಂದು ಗೌರವನೇ ಬೇರೆ. ಯಾಕಂದರೆ ಅವ್ರು ಕೊಟ್ಟಂಥ ಪ್ರೀತಿ, ಅವರ ಒಂದು ಜೆನ್ವಿನ್ ಫೀಲಿಂಗ್ ಏನಿದೆ, ಅವರು ನಮಗೆ ಬಿಗ್ ಬಾಸ್ ಮನೆ ಒಳಗಡೆ ಕೊಟ್ಟಂಥ ನನಗೆ ಒಂದು ಸಪ್ ಕೊಟ್ಟಂಥ ಸಪೋರ್ಟು, ನನಗೆ ಕೊಟ್ಟಂಥ ಒಂದು ಮಾತುಗಳು, ನನಗೆ ಕೊಟ್ಟಂಥ ಒಂದು ಇನ್ಸ್ಪಿರೇಷನ್, ಎಲ್ರಿಗೂ ಇನ್ಸ್ಪಿರೇಷನ್ ಆಗಿದ್ದಾರೆ ಹಳ್ಳಿಕರನ್ನ. ಸೊ ಅವರ ಹುಟ್ಟುಹಬ್ಬಕ್ಕೆ ತುಂಬಾ ಒಂದು ಪ್ರೀತಿಯಿಂದ ಎಲ್ಲ ಗುಡ್ ವಿಶಸ್ ಕೊಡ್ತಾ ಇದ್ದೀನಿ. ಮತ್ತು ಎಲ್ಲ ಫ್ಯಾನ್ಸ್ಗಳಿಗೂ, ಎಲ್ಲ ಫ್ಯಾನ್ಸ್ ಇವತ್ತು ಹನ್ನೆರಡು ಗಂಟೆಗೆ ಎಲ್ಲರೂ ಬಂದಿದ್ದಾರೆ, ಅವ್ರಿಗೂ ತುಂಬ ಒಂದು ಏಳು ಗಂಟೆಯಿಂದ ನಮ್ಮ ಬ್ರದರ್ಸ್ ಏಳು ಆರು ಗಂಟೆನೇ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ.
ಹೌದು.
Thanks ಬಂದಿದ್ದಕ್ಕೆ ನಮ್ಮ ಬ್ರದರ್ ಹುಟ್ಟುಹಬ್ಬಕ್ಕೆ. ಸೊ ಹಳ್ಳಿ ಹಳ್ಳಿಕರ್ ಏನು ಈ ಒಡೆಯನೇನಿದ್ದಾರೆ ಇನ್ನೂ ಎತ್ತರಕ್ಕೆ ಬೆಳೀಲಿ, ಅವರ ಏನು ಹೆಸರು ಇನ್ನೂ ಮೇಲೆ ಹೋಗಲಿ ಅಂತ ಕೇಳ್ತಾ ಇದ್ದೀನಿ.
ಹ್ಞೂ ಓಕೆ
Wishing you very happy birthday Varthur Santhosh ಅಣ್ಣ. Thank you so much.
okay.
ಆಗ ಪ್ರತಿ I think ಪ್ರತಿ ವೀಕು ಪ್ರತಿ ದಿನಾನೂ ಒಂದು ಮಾತು ಹೇಳ್ತಾ ಇದ್ರು, Avinash ನಾವಿಲ್ಲಿ ಎಲ್ಲರೂ ಕಂಟೆಸ್ಟೆಂಟ್ ಆಗಿ ಬಂದಿದ್ದೀವಿ, ನ್ಯಾಯಯುತವಾಗಿ ಆಡೋಣ, ನೀವು ಯಾವುದಕ್ಕೂ ಅಗ್ರೆಸಿವ್ ಆಗಿ ಆಡೋದು ಬೇಡ, ತುಂಬ ಒಂದು ಪ್ರೀತಿಯಿಂದ ಎಲ್ಲರೂ ನೋಡ್ಕೊಳ್ಳು. ಒಂದು ಒಂದೇ ಮಾತು ಹೇಳಿದ್ದು, ಹೊರಗಡೆ ಯಾರಿದ್ದಾರೆ, ನಾವು ಜನರು ಏನಿದ್ದಾರೆ ಅವ್ರಿಗೊಂದು ಮೆಸೇಜ್ ಕೊಡೋಣ ಅಂತಲೇ ಹೇಳಿದ್ದು. ಎಲ್ಲ ಪಾಯಿಂಟಲ್ಲಿ ನಂಗೆ ಅದೊಂದು ನೆನಪಿತ್ತು. ಸೊ ಇವರಿಗೆ ನನ್ನ ಒಂದು ಎಲ್ಲರೂ ಕೇಳ್ತಾ ಇದ್ರು, ಇಷ್ಟು ಇನ್ನೋಸೆಂಟಾಗಿ ಯಾಕೆ ಆಡಿದ್ದೀರಾ, ಇಷ್ಟು ಸಿಂಪಲ್ ಆಗಿ ಯಾಕೆ ಆಡಿದ್ದೀರಾ. ಮೇಜರಾಗಿ ಇವತ್ತು ಹೇಳ್ತಾ ಇದ್ದೀನಿ, ಇವ್ರ ಬರ್ತ್ಡೇ, ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ. ನನಗೆ ಕೊಟ್ಟಂಥ ಸಂದೇಶ, ಅಡ್ವೈಸ್, ಅಣ್ಣನ ಅಡ್ವೈಸ್ ಇಷ್ಟೇ, Avinash ಏನಾದ್ರೂ ನೀವು ಆರಾಮಾಗಿ ಆಡಿ, ಎಲ್ಲ ಕಡೆನೂ ನೀವು ಮೆಸೇಜ್ ಕೊಡಬೇಕು, ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಹೊರಗಡೆ. ಯಾರು ಏನಂದ್ರೂ ಏನೂ ಮಾತಾಡಬೇಡ, ನಿನ್ನ ಆಟ ನೀನು ಆಡು. ನಿಜವಾಗ್ಲೂ ಹೇಳ್ದಂಥ ಕೆಲವು ಮಾತುಗಳು ನನಗೆ ಇವತ್ತು, ನನಗೆ ತುಂಬ ಜನ ಎಲ್ಲ ಇಡೀ ಕರ್ನಾಟಕ ಜನ ನನಗೆ ಇಷ್ಟಪಡ್ತಾರೆ ನನ್ನ. ಬಟ್ ಅದಕ್ಕೆ ನಿಜವಾಗ್ಲೂ ಒಂದು ಇಂಪಾರ್ಟೆಂಟ್ ಜನ ಯಾರಂದರೆ ಹಳ್ಳಿಕರನೇ. ಸೊ ನನಗೆ ಊಟ ಅದು ಇದೆಲ್ಲ ನಿಮ್ಗೆ ಗೊತ್ತು, ಬಿಗ್ ಬಾಸ್ ಮನೆಯಲ್ಲಿ ಊಟ ಅದೆಲ್ಲ ಎಷ್ಟು ಕಷ್ಟ ಇತ್ತು. ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಬಂದಾಗ ಫಿಫ್ಟಿ ಡೇ ಅದು ಐವತ್ತು ದಿನ ನಂತರ ಬಂದವನು. ಬಟ್ ಐವತ್ತು ದಿನ ನಂತರ ಬಂದಾಗ ನನಗೆ ಯಾವ ಥರ ಇದು ಇಟ್ಕೋಬೇಕು, ನಾವು ಫ್ರೂಟ್ಸ್ ಇಟ್ಕೋಬೇಕು, ಅದು ಇದು ಯಾವುದು ಗೊತ್ತು. ಅವ್ರು ನಗ್ತಾ ಇದ್ದಾರೆ, ಅವ್ರಿಗೆ ಗೊತ್ತು ಏನು ಅಂತ. ನನಗೆ ಎಲ್ಲಿ ಏನು ಮಾಡ್ಬೇಕಂತಾನೆ ಗೊತ್ತಿರಲಿಲ್ಲ. ಪಾಪ ಅವರು ಅವರು ಪರ್ಸ್ನಲ್ ಏನು ಇಟ್ಕೊಂಡಿರ್ತಾರೆ, ಒಂದು ವೀಕಿಗೆ ಏನು ಇಟ್ಕೊಂಡಿರ್ತಾರೆ, ಆ ಒಂದು ಇವತ್ತು ಹೇಳಲೇಬೇಕನ್ನ ಇದು ಇದು ಯಾಕಂದ್ರೆ ಎಲ್ಲೋ ನನಗೆ ಹೇಳೋ ಅಂಥ ಅಪರ್ಚುನಿಟಿ ಸಿಕ್ಕಿರಲಿಲ್ಲ. ಆ ಒಂದು ಆ್ಯಪಲ್ ಆಗಲಿ, ಒಂದು ಸೇಬ್ ಆಗಲಿ, ಅಥವಾ ಏನೋ ಒಂದು ಬನಾನಾ, ನಮ್ಮ ಏನೋ ಒಂದು ಫ್ರೂಟ್ ಇರಲಿ, ಅದನ್ನ ಪರ್ಸ್ನಲ್ ಆಗಿ ಅವ್ರು ತಿನ್ನಲ್ಲ, ನನ್ಗೆ ಕೊಡ್ತಾಯಿದ್ರು. ಇದು ನಿಜವಾಗ್ಲಿ ಇವರ ಒಂದು, ಅವರು ಪರ್ಸನಲ್ ಆಗಿ ನಂಗೆ ಕೊಡ್ತಾ ಇದ್ರು. ಇದಕ್ಕೆ ನಾನು ಏನ್ ಆಗ್ತಾ ಇಲ್ಲ. ಸೊ ಯಾಕಂದ್ರೆ ಅವ್ರಿಗೆ ಅವ್ರಿಗೆ ಬೇಸರ ಆಗ್ತಾ ಇತ್ತು, ಇವನ್ ಬಂದಿದ್ದಾನೆ, ಇವನಿಗೆ ಗೊತ್ತಿಲ್ಲ, ಇವನಿಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ ಫಸ್ಟ್ ವೀಕಿಗೆ ಅಂತ. ಸೊ ಪ್ರತಿ ವೀಕಲ್ಲಿ ನನಗೆ ಪರ್ಸನಲ್ ಆಗಿ ವೋಟ್ ಕೇಳ್ತಾ ಇದ್ರು. ಇವರ ಇವರು ಇವರು ಆಕ್ಚುಲಿ ಅಲ್ಲಿ ನಾಮಿನೇಟ್ ಆಗಿದ್ರು ನನ್ಗೆ ಪರ್ಸನಲ್ ನಿಂತ್ಬಿಟ್ಟು ನಮ್ಮ ಮಂಗಳೂರನ್ನ ನಮ್ಮ ಜೊತೆ ಇದ್ದಾರೆ, ಒಂದು ಒಳ್ಳೆ ಹುಡುಗ, ಇವನ್ನ ಸೇವ್ ಮಾಡಿ ಅಂತ ನಂಗೆ ಪರ್ಸನಲ್ ವೋಟ್ ಮಾಡಿ. ಯಾರು ಮಾಡ್ತಾರೆ ಹಂಗೆ ಕೋ ಕಂಟೆಸ್ಟೆಂಟ್ಸ್ಗೆ? ಇಷ್ಟೆಲ್ಲ ಮಾಡಿದ ಒಂದು ವ್ಯಕ್ತಿಗೆ ನಾನು ನಿಜವಾಗ್ಲೂ I think ಹಳ್ಳಿಕರನ್ನ thank you so much.
Okay okay okay, thank
ಒಂದು ಬ್ರದರ್ಹುಡ್ ಯಾವತ್ತಿದೆ. Love you, all the very best, happy birthday ಅನ್ನ ಯಾವತ್ತು ನಿಮ್ಮ ಜೊತೆ ಇದ್ದೀನಿ.
okay okay ಅಣ್ಣ.
Thank you.